ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಚಾನೆಯಲ್ಲಿ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ದೇವಜನರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ನಿಮಗೆ ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಈ ಒಂದು ಸಮಯಗಳಲ್ಲಿ ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ನಾವಿವತ್ತು ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಒಂದು ಎರಡು ವಚನಗಳನ್ನು ಈ ಒಂದು ಸಮಯದಲ್ಲಿ ನಾವು ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳುತ್ತೆ: ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲ ಜನಾಂಗಗಳಿಗಿಂತ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು. ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟು ನಡೆದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವು. ಯಾವ್ಯಾವೆಂದರೆ, ನೋಡ್ರಿ ಇಲ್ಲಿ ದೇವರ ವಾಕ್ಯ ಪ್ರಿಯ ದೇವಜನರಲ್ಲಿ ಹೇಳ್ತದೆ. ಏನಂತ ಹೇಳಿದ್ರೆ, ನಮಗೆ ಶುಭ ಮತ್ತೆ ಅಶುಭಗಳು ಎರಡೂ ಇವೆ ಎಂಬುದಾಗಿ ಈ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ನಾವು ಸಂಪೂರ್ಣ ಓದ್ತೀವಿ. ಆದುದರಿಂದ ಈ ಶುಭಗಳು ನಮ್ಮ ಜೀವನಗಳಲ್ಲಿ, ಆಶೀರ್ವಾದಗಳು ನಮ್ಮ ಜೀವನದಲ್ಲಿ ಆಗ್ಬೇಕಂದ್ರೆ ನಾವೇನು ಮಾಡಬೇಕೆಂಬುದಾಗಿ ನೋಡುದಾದ್ರೆ ಈ ಒಂದನೇ ವಚನ ಮತ್ತು ಎರಡನೇ ವಚನದಲ್ಲಿ ಹೇಳ್ತದೆ. ಏನಂತ ಹೇಳಿದ್ರೆ, ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ. ನೋಡಿ, ದೇವರ ವಾಕ್ಯ ಹೇಳ್ತದೆ, ದೇವರ ಮಾತನ್ನ ಶ್ರದ್ಧೆಯಿಂದ ಕೇಳಬೇಕು. ಅಂದ್ರೆ ಶ್ರದ್ಧೆ ಹೇಗೆ ಬರ್ತದೆ ಅಂತ ಹೇಳಿದ್ರೆ ಭಯಭಕ್ತಿಯಿಂದ. ಅವ್ರೇನು ಹೇಳ್ತಾರೆ ನಾವು ಜಾಗರೂಕತೆಯಿಂದ ಕೇಳಬೇಕು ಅನ್ನುವಂಥ ಭಾವನೆ. ಕೆಲವು ಸರಿ ನಮ್ಮಲ್ಲಿರುವಂಥ ಉದಾಸೀನತೆ, ಅಲಸೆತನವನ್ನು ಬಿಟ್ಟು ಸಂಪೂರ್ಣವಾಗಿ ಜಾಗ್ರತೆಯಿಂದ ಏನಾದರೂ ವಿಷಯ ಏನಿರಬಹುದು ಅದನ್ನು ಗ್ರಹಿಸಿಕೊಳ್ಳುವ ಹಾಗೆ ನಾವು ಕೇಳುವಂಥದ್ದಾಗಿದೆ, ಜಾಗರೂಕತೆಯಿಂದ ಕೇಳುವಂಥದ್ದು. ಕೇಳಿ ನಾನು ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನ ಅನುಸರಿಸಿ ನಡೆದರೆ, ನೋಡ್ರಿ ಏನ್ ಮಾಡಬೇಕು, ಒಂದು ಜಾಗರೂಕತೆಯಿಂದ ಆತನ ಮಾತನ್ನು ಕೇಳಬೇಕು, ಎರಡನೇದಾಗಿ ಆತನ ಆಜ್ಞೆಗಳನ್ನ ಕೈಗೊಂಡು ನಡಿಬೇಕೆಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಆಗ ಅನುಸರಿಸಿ ನಡೆದರೆ ಭೂಮಿಯ ಮೇಲಿರುವ ಎಲ್ಲಾ ಜನಾಂಗಗಳಿಗಿಂತ ನಮ್ಮನ್ನ ಉನ್ನತ ಸ್ಥಿತಿಗೆ ತರ್ತಾನೆ. ಅಂದ್ರೆ ನಾವು ಉನ್ನತ ಸ್ಥಿತಿಗೆ ಬರ್ಬೇಕಂತ ಹೇಳಿದ್ರೆ ನಾವು ಶ್ರದ್ಧೆಯಿಂದ ವಾಕ್ಯ ಕೇಳಬೇಕು, ಎರಡನೇದಾಗಿ ಆತನ ಆಜ್ಞೆಗಳನ್ನ ಕೈಗೊಂಡು ಅಥವಾ ಅನುಸರಿಸಿ ನಡಿಬೇಕೆಂಬುದಾಗಿ ದೇವರು ವಾಕ್ಯ ಹೇಳ್ತದೆ.
ಹೀಗೆ ನಡೆದಾಗ ಆ ಆಶೀರ್ವಾದಗಳು, ಆ ಶುಭಗಳು ಖಂಡಿತವಾಗಿ ದೇವರ ವಾಕ್ಯ ಹೇಳ್ತದೆ. ಕೀರ್ತನೆ ಇಪ್ಪತ್ತ್ ಮೂರನೇ ಕೀರ್ತನೆ ಆರನೇ ವಚನ ಅಲ್ಲಿ ಹೇಳ್ತದೆ, ನಿಶ್ಚಯವಾಗಿ ನಿನ್ನ ಜೀವಮಾನದಲ್ಲೆಲ್ಲ ಶುಭವು ಕೃಪೆಯು ನಿನ್ನನ್ನು ಹಿಂಬಾಲಿಸುತ್ತೆ ಎಂಬುದು. ಯಾವಾಗ ಹಿಂಬಾಲಿಸುತ್ತೆ ಅಂತ ಹೇಳಿದ್ರೆ, ನಾವು ದೇವರ ವಾಕ್ಯವನ್ನು ಅನುಸರಿಸಿ ಕೇಳಿ ಅದನ್ನು ಅನುಸರಿಸುವಾಗ ಮಾತ್ರ ಅದು ನಮ್ಮನ್ನು ಹಿಂಬಾಲಿಸುತ್ತೆ. ಮಾತ್ರವಲ್ಲ ಹೇಳ್ತದೆ, ನಿಮ್ಮ ದೇವರಾದ ದೇವರ ಮಾತಿಗೆ ಕಿವಿಗೊಟ್ಟು ನಡೆದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗ್ತವೆ ಎಂಬುದು. ನೋಡಿ, ಕಿವಿಗೊಟ್ಟು ಕಿವಿಗೊಟ್ಟು ಯಾಕೋಬನ ಪತ್ರಿಕೆ ನಾವು ನೋಡುವುದರಲ್ಲಿ ಮಾತನಾಡುವುದರಲ್ಲಿ ನಿಧಾನವಾಗಿಯೂ ಕಿವಿಗೊಡುವುದರಲ್ಲಿ ತೀವ್ರವಾಗಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಒಂದನೇ ಅಧ್ಯಾಯದಲ್ಲಿ. ಪ್ರಿಯ ದೇವರ ಮಕ್ಕಳು, ಅಂದ್ರೆ ನಾವು ಕಿವಿಗೊಡಬೇಕು. ಅದಕ್ಕೆ ಕೀರ್ತನೆಗಾರನು ಹೇಳ್ತಾನೆ, ಈ ಶಬ್ದಕ್ಕೆ ಕಿವಿಗೊಟ್ರೆ ಅದು ಒಳ್ಳೆಯದು ಎಂಬುದಾಗಿ. ಖಂಡಿತವಾಗಿ ನಾವು ಕೇಳಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅಕಸ್ಮಾತ್ ಹಾಗಾಗಿ ನಾವು ಈ ವಾಕ್ಯವನ್ನ ನಾವು ಕೈಗೊಂಡು ನಡೆದು ಆತನ ಆಜ್ಞೆಗಳ ಅನುಸರಿಸಿ ಜೀವಿಸುವುದಾದರೆ ನಮಗೇನು ಆಶೀರ್ವಾದ ಉಂಟಾಗುತ್ತೆ ಎಂಬುದಾಗಿ ನೋಡುವಾಗ, ಪ್ರಿಯ ದೇವ್ರ ಮಕ್ಕಳೇ, ಈ ಇಪ್ಪತ್ತೆಂಟನೇ ಅಧ್ಯಾಯ ಮೂರನೇ ವಚನ ಹದಿನಾಲ್ಕನೇ ವಚನ ತನಕ ನಾವು ಓದುವಾಗ ಅಲ್ಲಿ ಆಶೀರ್ವಾದಗಳ ಕುರಿತಾಗಿ ನಮಗೆ ಹೇಳ್ತದೆ. ಏನಂತ? ಊರಲ್ಲಿಯೂ ಅಡವಿಯಲ್ಲಿಯೂ ನಿಮಗೆ ಶುಭ ಉಂಟಾಗ್ತದೆ, ನಿಮ್ಮ ಸಂತಾನ, ವ್ಯವಸಾಯ, ದನ ಕುರಿ ಪಶುಗಳಿಗೆ ಶುಭ ಉಂಟಾಗುತ್ತೆ. ಮಾತ್ರವಲ್ಲ, ನಿಮ್ಮ ಪುಟ್ಟಿಗಳಿಗೂ ಕೊಣಿವೆಗಳಿಗೂ ಶುಭ ಉಂಟಾಗುತ್ತೆ. ನೀವು ಕೆಲಸಕ್ಕೆ ಹೋಗುವಾಗ ಬರುವಾಗ ಶುಭ ಉಂಟಾಗುತ್ತೆ. ನಿಮ್ಮ ಶತ್ರುಗಳು ಒಂದೇ ದಾರಿಯಲ್ಲಿ ಮೇಲೆ ಬಿದ್ದರೂ ಸಹ ಏಳು ದಾರಿಯನ್ನು ಚೆದುರು ಹೋಗುವಂತೆ ಮಾಡ್ತಾನೆ ದೇವರು ಎಂಬುದಾಗಿ ನೋಡ್ತೀವಿ. ಮಾತ್ರ ನಿಮ್ಮ ಕಣಜ ಕಣಜಗಳಿಗೂ ನಿಮ್ಮ ಪುಟ್ಟಿಗಳಿಗೂ ಏನಾಗ್ತದೆ? ಶುಭ ಉಂಟಾಗ್ತದೆ. ಮಾತ್ರವಲ್ಲ, ನಿಮ್ಮ ಪ್ರಯತ್ನಗಳಿಗೆ ಶುಭ ಉಂಟಾಗ್ತದೆ. ಮಾತ್ರವಲ್ಲ, ಜನರು ಯೆಹೋವನ ಜನರಂತ ಕೇಳಿ ನಿಮಗೆ ಭಯಪಡ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಮಾತ್ರವಲ್ಲ, ದೇವರು ನಿಮಗೆ ಕೊಡುವಂಥ ದೇಶದಲ್ಲಿ ಆ ಮಳೆಯನ್ನು ಸುರಿಸಿ ಸಮೃದ್ಧಿಯನ್ನ, ನಿಮ್ಮ ವ್ಯವಸಾಯವನ್ನು ಆಶ್ರಯಿಸಿ ಸಮೃದ್ಧಿಯನ್ನ ಅನುಗ್ರಹಿಸ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಮಾತ್ರವಲ್ಲ, ನಿಮ್ಮ ವ್ಯವಸಾಯವನ್ನ ಸಫಲಗೊಳಿಸ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಮಾತ್ರವಲ್ಲ, ನೀವು ಅನೇಕರಿಗೆ ಸಾಲ ಕೊಡುವರೇ ಹೊರತು ನೀವು ಸಾಲ ತೆಗೆದುಕೊಳ್ಳುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾರೆ. ಎಲ್ಲಾ ಜನಗಳಿಂದ ನಿಮ್ಮನ್ನು ಶಿಷ್ಯ ಶಿರಸ್ಸನ್ನಾಗಿ ದೇವರು ಮಾಡ್ತಾನೆ, ಮಾತ್ರ ಮೇಲಿನವರನ್ನಾಗಿ ನಿಮ್ಮನ್ನು ಮಾಡ್ತಾನೆ ಎಂಬುದಾಗಿ ಹೀಗೆ ಅನೇಕ ಶುಭಗಳನ್ನ ಇಲ್ಲಿ ನಾವು ಓದ್ತಾ ಇದ್ದೀವಿ. ಈ ಇಪ್ಪತ್ತೆಂಟನೇ ಅಧ್ಯಾಯ ಮೂರನೇ ವಚನ ಹದಿನಾಲ್ಕನೇ ವಚನ ತನಕ ನಾವು ಓದುವಾಗ ಈ ಶುಭಗಳೆಲ್ಲವಿದೆ. ಪ್ರಿಯ ದೇವ್ರ ಮಕ್ಕಳೇ, ಯಾಕೆ ನಮಗೆ ಈ ಶುಭಗಳು ಉಂಟಾಗಲ್ಲ? ಯಾಕೆ ನಮಗೆ ಈ ಆಶೀರ್ವಾದಗಳು ಉಂಟಾಗ್ತಿಲ್ಲ? ಯಾಕೆ ನಮಗೆ ಈ ಆಶೀರ್ವಾದ ಸಿಗ್ತಿಲ್ಲ ಎಂಬುದಾಗಿ ನಾವು ನೋಡುವಾಗ, ಎಷ್ಟೋ ಜನ ನಾವು ನಂಬಿದ್ದೀವಿ, ಪ್ರಾರ್ಥನೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ದೇವರನ್ನು ಆ ರಕ್ಷಣೆಯಲ್ಲಿ ನಾವಿದ್ದೀವಿ. ಆದರೂ ದೇವ್ರ ವಾಕ್ಯಗಳ ಪ್ರಕಾರ ನಾವು ನಡೆಯಲ್ಲ, ದೇವ್ರ ಮಾತಿಗೆ ಕಿವಿಗೊಡಲ್ಲ, ದೇವ್ರ ಶಬ್ದಕ್ಕೆ ನಾವು ಕಿವಿಗೊಡೋದಿಲ್ಲ, ದೇವ್ರ ವಾಕ್ಯಗಳನ್ನು ಆತ ಆಜ್ಞೆಗಳನ್ನು ಅನುಸರಿಸಿ ನಾವು ನಡೆಯೋದಿಲ್ಲ. ಅನೇಕ ಸಾರಿ ನಾವು ಹೆಸರಿಗೆ ಮಾತ್ರ ಯೇಸು ಸ್ವಾಮಿ ನಂಬಿದೀವಿ ಅನ್ನೋ ರೀತಿಯಲ್ಲಿ ನಾವು ಜೀವಿಸ್ತೀವಿ. ಅದಕ್ಕೆ ಮತ್ತಾಯನ ಸುವಾರ್ತೆ ಏಳನೇ ಅಧ್ಯಾಯದಲ್ಲಿ ನಾವು ಓದ್ಬೇಕಾದ್ರೆ, ನನ್ನನ್ನು ಸ್ವಾಮಿ ಸ್ವಾಮಿ ಎಂದವರಿಗೆಲ್ಲ ಪರಲೋಕ ರಾಜ್ಯ ಸಿಗಲ್ಲ ಅಲ್ವಾ? ಆತನ ಆಜ್ಞೆಗಳ ಪ್ರಕಾರ, ಚಿತ್ತದ ಪ್ರಕಾರ ನಡೆಯುವವರಿಗೆ ಮಾತ್ರ ಪರಲೋಕ ರಾಜ್ಯ ಸಿಗ್ತದೆ ಎಂಬುದಾಗಿ. ನಮಗೆ ಆಶೀರ್ವಾದ ಸಿಗಬೇಕಂತ ಹೇಳಿದ್ರೆ ಆತನ ಅನುಸರಿಸಿ ನಡಿಬೇಕು, ಆತನ ಆಜ್ಞೆಗಳನ್ನು ಅನುಸರಿಸಿ ನಡಿಬೇಕು, ಆತನ ಆಜ್ಞೆಗೆ ಕಿವಿಗೊಡಬೇಕು, ಆತನ ಆಜ್ಞೆಗಳನ್ನು ಕೈಗೊಂಡು ನಡಿಬೇಕು, ಆತನ ಮಾತಿಗೆ ವಿಧೇಯರಾಗಬೇಕು. ಆಗಿದ್ದಾಗ ಮಾತ್ರ ನಮ್ಗೆ ಆಶೀರ್ವಾದ ಎಂಬುದಾಗಿ. ನಾವು ಅದೇ ಆ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ, ಧರ್ಮೋಪದೇಶಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಹದಿನೈದನೇ ವಚನದಿಂದ ಅರವತ್ತೆಂಟನೇ ವಚನ ತನಕ ನಾವು ಓದುವಾಗ ಪ್ರಿಯ ದೇವರ ಮಕ್ಕಳು, ಎಲ್ಲವೂ ಅಶುಭಗಳನ್ನೇ ನಾವು ನೋಡ್ತೀವಿ. ಯಾವಾಗ ಅಂತ ನಾವು ನೋಡುವಾಗ ಈ ಒಂದು ಆ ಹದಿನೈದನೇ ವಚನಕ್ಕೆ ನಾವು ಬರುವಾಗ ಅಲ್ಲಿ ಹೀಗೆ ಹೇಳ್ತದೆ, ಆದರೆ ನೀವು ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಡದೆ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞಾವಿಧಿಗಳನ್ನು ಅನುಸರಿಸದೆ ಹೋದರೆ ಈ ಅಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವವು. ನೋಡಿ, ಇಲ್ಲಿ ದೇವರ ವಾಕ್ಯ ಹೇಳ್ತಾರೆ, ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಡಬೇಕು ಮಾತ್ರವಲ್ಲ, ಬೋಧಿಸುವಂತಹ ಆಜ್ಞಾವಿಧಿಯನ್ನು ಅನುಸರಿಸಿ ನಡೆದ್ರೆ ಮಾತ್ರ, ನಡೀಲಿಲ್ಲ ಅಂದ್ರೆ ಖಂಡಿತವಾಗಿ ನಿಮಗೆ ಅಶುಭಗಳು ಪ್ರಾಪ್ತವಾಗ್ತದೆ. ಏನು ಈಗ ನಾವು ಓದಿದೀವಲ್ಲ ಆಶೀರ್ವಾದಗಳು, ಅವೆಲ್ಲ ನಮಗೆ ಉಲ್ಟಾ ಆಗ್ತದೆ. ಅಲ್ಲಿ ಹೇಳ್ತಾರೆ, ಊರಲ್ಲಿ ಅಡವಿಯಲ್ಲಿ ನಮಗೆ ಅಶುಭ, ಆ ನಿಮ್ಮ ಪ್ರಯತ್ನಗಳು ಆ ಅಶುಭವಾಗ್ತದೆ. ಮಾತ್ರ ಅಲ್ಲ, ನಿಮಗೆ ವಿಪತ್ತು, ಕಳವಳ, ಶಾಪ ಆ ಬರುತ್ತೆ. ಮಾತ್ರ ಅಲ್ಲ, ಬೇಗ ನೀವು ನಾಶವಾಗ್ತೀರಿ ಎಂಬುದಾಗಿ ದೇವರ ವಾಕ್ಯಲ್ಲಿ ನಾವು ಓದ್ತಾ ಇದ್ದೀವಿ. ನಮಗೆ ವ್ಯಾಧಿಗಳು ಬರ್ತದೆ, ರೋಗಗಳು ಬರ್ತದೆ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳು, ಇಪ್ಪತ್ತೆರಡನೇ ವಚನಕ್ಕೆ ನಾವು ಬರಬೇಕಾದ್ರೆ ಅಲ್ಲಿ ದೇವರ ಕಡೆ ಆತನು ನಿಮ್ಮನ್ನು ಕ್ಷಯ ರೋಗ, ಚಳಿ ಜ್ವರ, ಉರಿ ಉಷ್ಣ ಜ್ವರ ಗಳಿಂದಲೂ, ದೇಶವನ್ನು ಕ್ಷಾಮದಿಂದಲೂ, ಬೆಳೆಯನ್ನು ಕಾಡಿಗೆ ಆ ಬಿಸಿ ಗಾಳಿಯಿಂದಲೂ ಬಾಧಿಸಲು ನೀವು ಸಾಯುವ ತನಕ ಇವು ನಿಮ್ಮನ್ನ ಬೆನ್ನತ್ತುವವು. ಮೇಲೆ ಆಕಾಶವು ಮಳೆ ಸುರಿಯದೆ ತಾಮ್ರದಂತೆಯೂ, ಕೆಳಗೆ ಭೂಮಿಯು ಬೆಳೆ ಕೊಡದೆ ಕಬ್ಬಿಣದಂತೆಯೂ ಇರುವವು. ನೋಡಿ, ದೇವ್ರ ವಾಕ್ಯ ಹೀಗೆ ಹೇಳ್ತದಲ್ಲ, ಆ ಬೆಳೆ ಕೊಡದಂಗೆ ತಾಮ್ರದಂತೆ ಮಾಡ್ಬಿಡ್ತೀನಿ, ಮಾತ್ರ ಮಳೆ ಬರಲಿಲ್ಲದಂತೆ ಕಬ್ಬಿಣದಂತೆ ನಾವು ಮಾಡ್ಬಿಡ್ತೀನಿ ಮತ್ತೆ ದೇವ್ರ ವಾಕ್ಯ ಇಲ್ಲಿ ಹೇಳ್ತಾ ಇದೆ. ಪ್ರಿಯ ದೇವರು, ಎಲ್ಲ ಅಶುಭಗಳು ಎಲ್ಲ ಅಶುಭಗಳು ಉಂಟಾಗ್ತವೆ. ಅದೇ ಇಪ್ಪತ್ತೇಳನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ಹೇಳ್ತದೆ, ಐಗುಪ್ತರ ಹುಣ್ಣು, ಬಾವು, ತುರಿಗಜ್ಜಿ ಮುಂತಾದ ವಾಸಿಯಾಗದ ರೋಗಗಳಿಂದ ಯೆಹೋವನು ನಿಮ್ಮನ್ನು ಬಾಧಿಸುವನು. ಚಿತ್ತ ಭ್ರಮಣೆ, ಕುರುಡುತನ, ಮನೋವಿಸ್ಮಯ ಇವುಗಳಿಂದ ಯೆಹೋವನು ನಿಮ್ಮನ್ನು ಬಾಧಿಸಲು ನೀವು ಕುರುಡರಂತೆ ಮಧ್ಯಾಹ್ನದಲ್ಲಿಯೂ ಕತ್ತಲೆ ಕತ್ತಲಾಯಿತೆಂದು ತಡವರಿಸುತ್ತಾ ಇರುವಿರಿ. ನೀವು ಮಾಡುವ ಯಾವ ಕೆಲಸವೂ ಕೈಗೂಡುವುದಿಲ್ಲ. ಅನ್ಯರು ಯಾವಾಗಲೂ ನಿಮ್ಮನ್ನು ಪೀಡಿಸುತ್ತಾ ನಿಮ್ಮ ಸೊತ್ತನ್ನು ಸೂರೆ ಮಾಡುತ್ತಾ ಇರುವರು, ತಪ್ಪಿಸುವವರು ಯಾರು ಇರುವುದಿಲ್ಲ. ಹೀಗೆ ನಾವು ನೋಡ್ತಾ ಇದ್ವಿ, ಈ ರೀತಿಯಾದಂಥ ಅನೇಕ ಐಗುಪ್ತರಲ್ಲಿ ಉಂಟಾದಂಥ ವ್ಯಾಧಿಗಳು ನಿಮಗೆ ಬರಗೊಡಿಸುವುದಿಲ್ಲ. ಅಕಸ್ಮಾತ್ ನೀವು ದೈವ ದೇವರ ವಾಕ್ಯ ಕೈಗೊಂಡು ನಡೆದಿದ್ರೆ ಇವೆಲ್ಲವೂ ನಿಮಗೆ ಸಂಭವಿಸ್ತವೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನಾವು ಹೊಲದಲ್ಲಿ ಬೀಜ ಬಿತ್ತಿದ್ರು ಅದರಿಂದ ನಮಗೆ ಫಲ ಸಿಗೋದಿಲ್ಲ, ವ್ಯವಸಾಯದಲ್ಲಿ ನಮಗೆ ಫಲ ಸಿಗೋದಿಲ್ಲ. ನಾವು ಸಾಲ ಆ ಅನೇಕರಿಂದ ಇಸ್ಕೊಳ್ತೀವಿ ಹೊರತು ಸಾಲ ಕೊಡುವವರು ಆಗುವುದಿಲ್ಲ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವರ ಮಕ್ಕಳೇ, ಮಾತ್ರವಲ್ಲ ಇನ್ನು ಅನೇಕ ವಿಷಯಗಳನ್ನ ನಾವು ನೋಡ್ತಾನೇ ಇದ್ದೀವಿ. ಈ ಇಷ್ಟು ವಾಕ್ಯಗಳನ್ನು ನೋಡುವಾಗ ಅನೇಕ ಕಾರ್ಯಗಳು ಇಲ್ಲಿದೆ ಪ್ರಿಯ ದೇವರ ಮಕ್ಕಳೇ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ವಿಶೇಷವಾಗಿ ನಾವು ನೋಡುವಾಗ ಲಾಸ್ಟ್ನಾಗೆ ಯೆಶಾಯ ಆ ಒಂದನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತನೇ ವಚನವನ್ನು ನಾವು ನೋಡುವಾಗ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸ್ತೀರಿ, ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗ್ತೀರಿ ಎಂಬುದಾಗಿ. ನೋಡಿ, ನಾವು ವಿಧೇಯರಾದರೆ ದೇಶದ ಮೇಲಿನ ಆಶೀರ್ವಾದವನ್ನು ನಾವು ಹೊಂದ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಅವಿಧೇಯರಾದರೆ ಅದರಿಂದ ಉಂಟಾಗುವಂಥ ಶಾಪ. ಅದರಿಂದ ಪ್ರಿಯ ದೇವರ ಮಕ್ಕಳು, ಇವತ್ತು ನಾವು ಯೋಚನೆ ಮಾಡೋಣ, ನಮಗೆ ಶುಭ ಬೇಕಾ ಇಲ್ಲ ಅಶುಭ ಬೇಕಾ? ನಾವು ಆಶೀರ್ವಾದ ಹೊಂದಬೇಕಾ ಇಲ್ಲ ಆಶೀರ್ವಾದ ಹೊಂದಿಕೊಳ್ಳಬಾರ್ದು? ಇವೆರಡೂ ನಮ್ಮ ಕೈಯಲ್ಲಿದೆ, ದೇವರ ಮುಂದಿಟ್ಟಿದ್ದಾನೆ. ನಮ್ಮ ಆಯ್ಕೆ ಯಾವುದಾಗಿದೆ, ನಾವು ಯಾವುದನ್ನು ಆಯ್ಕೊಳ್ತಾ ಇದ್ದೀವಿ, ಆದ್ಕೊಳ್ತಾ ಇದ್ದೀವಿ? ಒಂದು ಸಾರಿ ನಾವು ಯೋಚನೆ ಮಾಡೋಣವಾ? ಖಂಡಿತವಾಗಿ ನಾವು ಒಪ್ಪಿ ವಿಧೇಯರಾಗೋಣ. ಈ ವಾಕ್ಯವನ್ನು ಇವತ್ತು ಒಪ್ಪಿ ವಿಧೇಯರಾಗದ್ರೆ ಆಶೀರ್ವಾದ, ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಅಶುಭಗಳು ನಮ್ಮ ಜೀವನದಲ್ಲಿ ಉಂಟಾಗ್ತವೆ. ನಾವೇ ನಮ್ಮನ್ನ ಪರಿಶೀಲಿಸ್ಕೊಳ್ಳೋಣ. ಆ ಯಾಕೆ ನಮ್ಮ ಜೀವನದಲ್ಲಿ ಆಶೀರ್ವಾದ ಇಲ್ಲ? ಯಾಕೆ ನಮ್ಮ ಜೀವನದಲ್ಲಿ ಪ್ರಯತ್ನ ಸಫಲವಾಗ್ತಿಲ್ಲ? ಯಾಕೆ ನಮ್ಮ ಜೀವನದಲ್ಲಿ ಆ ಈ ರೀತಿ ಬಾಧೆಗಳು? ನಾವೆಲ್ಲಾದ್ರೂ ಒಂದು ರೀತಿಯಲ್ಲಿ ದೇವರ ವಾಕ್ಯಕ್ಕೆ ವಿಧೇಯರಾಗದೆ, ಆಲಿಸದೆ, ಅದನ್ನು ಕೈಗೊಂಡು ನಡೀದೇ ಇದ್ರೆ ಇವತ್ತು ನಾವು ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನ ಅಂತ ದೇವರೇ, ಈ ವಾಕ್ಯ ಕೇಳಿದ ಪ್ರತಿಯೊಬ್ಬರನ್ನ ಆಶೀರ್ವದಿಸು. ಹೌದು, ಶುಭಗಳು ಅಶುಭಗಳು ನಮ್ಮ ಮುಂದಿದೆ. ನಾವು ಯಾವುದನ್ನು ಆಯ್ಕೊಳ್ತೀವಿ ಅನ್ನೋಂಥದ್ದು ಆದ್ಕೊಳ್ತೀವಿ ಅನ್ನೋದಾಗಿ ಇವರು ತೀರ್ಮಾನ ಮಾಡ್ಕೊಂಡು ಸಹ ಮಾಡು. ನಾವು ಶುಭವನ್ನೇ ಆದುಕೊಳ್ಳುವಂತ ಸಹ ಮಾಡು. ಹಾಗಾದ್ರೆ ನಿನ್ನ ವಾಕ್ಯಕ್ಕೆ ವಿಧೇಯರಾಗಿ ಅದನ್ನು ಆಲಿಸಿ ಕಿವಿಗೊಟ್ಟು ಅಪಕರ್ತನದ ಸುಮ್ಮನೆ ಅದರ ಪ್ರಕಾರ ನಡೆಯುವುದಾದ್ರೆ ಆಶೀರ್ವಾದ ನಮ್ಮನ್ನು ಹಿಂಬಾಲಿಸ್ತೇವೆ ಎಂದು ನಿನ್ನ ವಾಕ್ಯ ಹೇಳ್ತದೆ. ಅದಕ್ಕೆ ನಾವು ವಿಧೇಯರಾಗಿ ಅದರ ಪ್ರಕಾರ ಜೀವಿಸುವ ಸಹ ಮಾಡು. ಕೇಳಿದ ಪ್ರತಿಯೊಬ್ಬರನ್ನ ಆಶೀರ್ವದಿಸು. ಯೇಸು ನಾಮದ ತಂದೆ, ಆಮೇನ್, ಆಮೇನ್, ಆಮೇನ್. God bless you.